ಪುಸ್ತಕ ನಾವಿದ್ದ ಒಂದಿತ್ತು, ಇವಾಗ ಅವನು ಮಡಿಕೊಂಡು ಇದೆಲ್ಲ ಮಾಡೋದು. ಮತ್ತೆ ಏನು ಸರ್, ನಮ್ಮ ಸಂಘಕ್ಕೆ ಹೊಸದಾಗಿ ಏನು ಮೆಂಬರ್ಶಿಪ್ ಮಾಡ್ಬೇಕಾಯ್ತಲ್ಲ, ಮೆಂಬರ್ಶಿಪ್ ಅಲ್ಲಿ ಅಕ್ರಮ ನಡೆದಿರ್ತಕ್ಕಂಥ ಅವ್ರು ವಾಪಸ್ ಕೊಡ್ಬೇಕಾದ್ರೆ ಕೊಡ್ಬೇಕು, ಅದು ರಸೀತಿ ಇರ್ಬೇಕು, ರೆಸಲ್ಯೂಷನ್ ಇರ್ಬೇಕು, ಕ್ಯಾಶ್ ಬುಕ್ ಇರ್ಬೇಕು, ಅಕೌಂಟ್ ದುಡ್ಡು ಇರ್ಬೇಕು, ಯಾವುದೂ ಇಲ್ಲ, ಎಲ್ಲ ಅವ್ರ ಸ್ವಂತದ್ದು. ಇವಾಗ ಹೇಳಿದ್ರೆ ಯಾರೋ ಒಬ್ರು ಅವ್ರು ಕೋರ್ಟ್ ಆಫೀಸರು ಇರ್ತಾರೆ, ಕೋರ್ಟ್ ಆಫೀಸರು ಆಡಿದ್ರು ಅಂತ ಸೆಕ್ಷನ್ ಟ್ವೆಂಟಿ ಫೈವ್ ನಲ್ಲಿ ಇಲಾಖೆ ಅಧಿಕಾರಿಗಳು ವರದಿಯನ್ನು ಕೊಟ್ಟವ್ರೆ. ಟ್ವೆಂಟಿ ಫೈವ್ ನಲ್ಲಿ ಅವ್ರು ವಾಪಸ್ ಕೊಡ್ಬೇಕಾದ್ರೆ ಕೊಡ್ಬೇಕು, ಅದು ರಸೀತಿ ಇರ್ಬೇಕು, ರೆಸಲ್ಯೂಷನ್ ಇರ್ಬೇಕು, ಕ್ಯಾಶ್ ಬುಕ್ ಇರ್ಬೇಕು, ಅಕೌಂಟ್ ದುಡ್ಡು ಇರ್ಬೇಕು, ಯಾವುದೂ ಇಲ್ಲ, ಎಲ್ಲ ಅವ್ರ ಸ್ವಂತದ್ದು. ಇವಾಗ ಹೇಳಿದ್ರೆ ಯಾರೋ ಒಬ್ರು ಅವ್ರು ಕೋರ್ಟ್ ಆಫೀಸರು ಇರ್ತಾರೆ, ಕೋರ್ಟ್ ಆಫೀಸರು ಆಡಿದ್ರು ಅಂತ ಸೆಕ್ಷನ್ ಟ್ವೆಂಟಿ ಫೈವ್ ನಲ್ಲಿ ಇಲಾಖೆ ಅಧಿಕಾರಿಗಳು ವರದಿಯನ್ನು ಕೊಟ್ಟವ್ರೆ. ಟ್ವೆಂಟಿ ಫೈವ್ ನಲ್ಲಿ ಶಿಫಾರಸು ಮಾಡಿ ಅದು ಪೆಂಡಿಂಗ್ ಇದೆ. ಈ ತಿಂಗಳು ಇಪ್ಪತ್ತಾರಕ್ಕೆ ಸೇಮ್ ಪ್ರೊಸೀಡಿಂಗ್ಸು ಇಪ್ಪತ್ತಾರಕ್ಕೆ ಬಂದದೆ. ಅವರೇ ಅಪರಾಧದಿಂದ ಅವರೇ ಮಾಡಿ ಅವರೇ ಲಾಯರ್ ಇಕ್ಕವ್ರೆ. ಆಮೇಲೆ ಏನು ಇವ್ರು ನಮ್ಮ ರೆಗ್ಯುಲೇಷನ್ ಇಲ್ಲ, ಹೋದ್ರು ಹಾಸಿಗೆ ತರ್ತೀನಿ ಇಂಥ ದುಡ್ಡು, ಮಂಚ ತರ್ತೀನಿ ಇಂಥ ದುಡ್ಡು, ಎಲ್ಲ ಸೆಕೆಂಡ್ ಕ್ಲಾಸು.
ನಮ್ಮ ಮೀಟಿಂಗ್ ಅಲ್ಲಿ ಒಂದ್ ನಿರ್ಣಯ ಆಗುತ್ತೆ, ಮತ್ತೆ ನಾವೆಲ್ಲ ಆಚೆ ಬಂದ್ಮೇಲೆ ಅವ್ರದ್ದೇ ಒಂದು ನಿರ್ಣಯ ಆಗುತ್ತೆ. ಇವತ್ತೇನು ನಗರಪೇಟೆನಲ್ಲಿ ಗಂಗಮ್ಮನ ಜಾಗದಲ್ಲಿ ದೇವಸ್ಥಾನ ಕಟ್ಟಿದೀವಿ, ಅರವತ್ತೈದು ಅರವತ್ತು ಲಕ್ಷಕ್ಕೆ ನಾವು ನಿರ್ಣಯ ಮಾಡಿದ್ದು. ಇದೇ ಕಾರ್ಕಳದವರು ಏನ್ ಕಟ್ಟಿದ್ದಾರೆ, ಅವ್ರ ಅಣ್ಣ ತಮ್ಮದಿರೆ ಕಟ್ಟಿರೋ ಹುಡುಗರುಗಳು. ಇವರು ಏನ್ ಮಾಡೋದು, ಒಂದ್ ಕೋಟಿ ಹದಿನೈದು ಲಕ್ಷ ಪ್ರಾಜೆಕ್ಟ್ ಅನ್ನ ತಯಾರು ಮಾಡಿದ್ರು. ಅಲ್ಲಿಗೆ ನಲವತ್ತ ಐದು ಲಕ್ಷ ರೂಪಾಯಿ ಡಿಫ್ರೆನ್ಸ್ ಅಲ್ಲೇ ಬಂದ್ಬಿಡ್ತು. ನಮ್ಗೆ ಅಲ್ಲೇ ಗೊತ್ತಾಯ್ತು ಇಲ್ಲಿ ಸ್ವಲ್ಪ ಅವ್ಯವಹಾರ ಆಗ್ತಾ ಇದೆ ಅಂತ. ಆದ್ರೆ ನಾವು ಉದ್ದೇಶ ಯಾಕೆ ಮಾತಾಡ್ಲಿಲ್ಲ ಅಂತ ಕೇಳ್ಬೋದು ನೀವು, ಇದ್ರಲ್ಲ ಮೆಂಬರ್ ಆಗಿ ನೀವು ಯಾಕೆ ಕೇಳಲಿಲ್ಲ, ಮಾಡ್ಲಿಲ್ಲ, ಕೇಳಲಿಲ್ಲ ಅಂತ ಕೇಳ್ಬೋದು ನೀವು. ಆದ್ರೆ ಒಂದು ಅಂತ ಒಂದು ಇದು ಕೆಲಸ ಈಗ ಸ್ಟಾರ್ಟ್ ಆಗಿದೆ. ಏನೋ ಒಂದು ಒಳ್ಳೆ ಕೆಲಸ ಆಗ್ಲಿ, ಕಿರಿಕ್ ಮಾಡೋದು ಬೇಡ. ಅವ್ರು ಏನ್ ಮಾಡ್ತಾ ಇದ್ದಾರೆ, ಏನೋ ಸಣ್ಣ ರಾಜ್ಯದ ನಮ್ಮ ಕುಲ ಬಾಂಧವರಿಗೆಲ್ಲ ಇತ್ತು. ಈಗ ಚುನಾವಣೆ ಬಂದಿದೆ, ಚುನಾವಣೆ ಬಂದಿರೋದ್ರಿಂದ ಹದಿನಾರರಿಂದ ಇಪ್ಪತ್ತು ಸಾವಿರ ಬಾಡಿಗೆ ಬರ್ತಾ ಇತ್ತು. ಅದನ್ನೆಲ್ಲ ಡಬಲ್ ಡೆಮಾಲೇಷನ್ ಮಾಡೋದಕ್ಕೂ ಒಂದು ಸಾಮಾನ್ಯ ಸಭೆ ಕರೀಲಿಲ್ಲ. ಓಲನ್ ಸೋಲಾಗಿ ತೀರ್ಮಾನ ತಗೊಂಡು ಡೆಮಾಲೇಷನ್ ಮಾಡೋದು. ಹಳೆಯ ಮರಗಳು ಲೋಡ್ ಗಟ್ಟಲೆ ಬಂತು ಅಂತ ಗೊತ್ತಿಲ್ಲ. ಆ ಮಳಿಗೆಗಳು ಇವತ್ತು ಏನಾಗಿದೆ, ಹದಿನಾರು ಮಳಿಗೆಗಳು ನಾಲ್ಕು ಲಕ್ಷ ರೂಪಾಯಿ ಬಾಡಿಗೆ ಈಗ ಪ್ರೆಸೆಂಟ್ ಬರ್ತಾ ಇದೆ. ಆ ಮಟ್ಟಿಗೆ ಬರುತ್ತಲ್ಲ ಅಂತ ಒಂದು ಖುಷಿಗೆ ನಾವು ಸುಮ್ಮನೆ ಅದು ಅದನ್ನ ಹರಾಜು ಮಾಡ್ಬೇಕಿದ್ರೆ ನಾವ್ ಹೇಳಿದ್ವಿ, ಓಪನ್ ಆಗಿ ಹರಾಜು ಮಾಡಿ, ಇಲ್ಲ ಆನ್ಲೈನ್ ಕರೀರಿ. ಅಲ್ಲಿ ಎಲ್ಲ ಬಿಸ್ನೆಸ್ ಏರಿಯಾಗಳು, ಒಳ್ಳೆ ಬಿಸ್ನೆಸ್ ಏರಿಯಾ ಇರೋದ್ರಿಂದ ಒಳ್ಳೆ ಗುಡ್ will, ಒಳ್ಳೆ ಅಡ್ವಾನ್ಸು, ಒಳ್ಳೆ ಬಾಡಿಗೆ ಬರುತ್ತೆ ಅನ್ನೋ ಒಂದು ಆಸೆಯಿಂದ ಹೇಳಿದ್ವಿ. ಅದು ಅವರು ನಿರ್ಣಯ ತಗೊಳ್ಳಿಲ್ಲ. ಅದು ಅವರು ಒಳಗೆ ಒಳ ಒಪ್ಪಂದ ಮಾಡ್ಕೊಂಡು ಐವತ್ತೈದು ಲಕ್ಷ ರೂಪಾಯಿ ಪರ್ಸನಲ್ ಅಕೌಂಟ್ಗೆ ಹೋಗಿದೆ ಅಮೌಂಟ್. ಪರ್ಸನಲ್ ಅಕೌಂಟ್, ಸಂಘದ ಅಕೌಂಟ್ ಬಂದೇ ಇಲ್ಲ. ಅದರಿಂದ ಅದು ನಮ್ಗೆ ಭಾರಿ ನೋವಾಗಿದೆ. ಅವಾಗಲಿಂದಲೂ ಸ್ಟಾರ್ಟ್ ಆಯ್ತು ಅಲ್ಲಿಂದ ಏನೇನು ನಮ್ಮ ಅನ್ಯಾಯ ಆಗಿದೆ ಅಂತ ಅಂದ್ಬಿಟ್ಟು. ಯಾವ
ಲೋಪ ಇದೆ ಎರಡು ಕೋಟಿ ನಲವತ್ತು ನಾಲ್ಕು ಲಕ್ಷ ಮೌಲಾಲಿ ಮತ್ತೆ ಸದಸ್ಯರ ಟೀಮ್ ಇದೆ ಅಲ್ಲ, ಅವರಿಂದ ಕಟ್ಟಬೇಕಂತ ಇದೆ. ಇಲ್ಲಿ ಕೂತವರು ಎಲ್ಲರೂ ಮೌಲಾಲಿ ಟೀಮ್ ಬಿಟ್ಟಿಲ್ಲ, ಅಲ್ಲೇ ಇರ್ತಕ್ಕಂಥ ಉಪಾಧ್ಯಕ್ಷರು ಉಪಾಧ್ಯಕ್ಷರು ಮತ್ತೆ ಖಜಾಂಚಿಗಳು ಇಲ್ಲಿ ಕೂತಿರೋದು. ಇವಾಗ ಮೌಲಾಲಿ ಅವ್ರು ನಾವೇ ಗೆದ್ದು ಬರ್ತೀವಿ ಅಂತ ಏನ್ ಎಲ್ಲ ಕಡೆ ಹೇಳ್ಕೊತಿದಾರಲ್ಲ, ಅದೇ ಟೀಮ್ ಅವರಿಂದ ಹಿಂದಿರೋದು. ಅದೇ ಹತ್ತೊಂಬತ್ತು ಮೆಂಬರ್ ಅಲ್ಲಿ ಇಲ್ಲಿರ್ತಕ್ಕಂಥ ಆರು ಜನ ಇರೋದು. ಮಾಡಿ ಹತ್ತೊಂಬತ್ತು ಹತ್ತೊಂಬತ್ತು ಜನರ ಹೆಸರಿಗೆ ಕಂಟಕ ತಂದಿದ್ದಾರೆ ಇವರು. ಇದು ನಾವ್ ಹೇಳ್ತಾ ಇಲ್ಲ, ಇದು ಹತ್ತೊಂಬತ್ತು ಜನರು ಕಟ್ಟಬೇಕಂತ ಸರ್ಕಾರದ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ತಮ್ಮ ಗಮನದಿರ್ಲಿ ಸರ್, ಇದು ಹೇಳ್ತಾ ಇರೋದು ನಾವಲ್ಲ, ಸರ್ಕಾರದ ಆಡಳಿತ ಅಧಿಕಾರಿಗಳು. ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ ನಮ್ಗೆ. ಇನ್ನೊಂದು ಇಲ್ಲಿ ಸರ್, ಇವಾಗ ಹೇಳ್ತಾ ಇದ್ರೆ ಅವ್ರು ಕೋಟಿಗಿದ್ದಾರೆ, ನೂರು ಕೋಟಿಗಿರ್ಲಿ, ಅವ್ರ ಮನೆಗಿರ್ಲಿ ಸರ್, ನಮ್ ಕೈಯಿಂದ ಆದಷ್ಟು ಸಮಾಜಕ್ಕೆ ಒಳ್ಳೇದ್ ಮಾಡ್ತಾರೆ, ಇದ್ದವ್ರು ಇದ್ದಾರೆ ಅಂತ ಆರಿಸ್ಬಿಟ್ಟು ಏನೋ ಅಧ್ಯಕ್ಷ ಮಾಡಿದ್ದಾರೆ. ಇದು ಅದು ಅಧ್ಯಕ್ಷ ಮಾಡಿದಾದ್ಮೇಲೆ ಇಲ್ಲಿ.